ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಜಗಜ್ಯೋತಿ ಲಿಂಗಾಯತ್ ಧರ್ಮಸ್ಥಾಪಕರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ವೀರ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವ ಭೂಮಿ Basava Kalyan ದ Anubhava mantapada ಕೇಂದ್ರದಿಂದ ಜಗತ್ತಿನ ಮಾನವರೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಯಿಂದ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ನಿಜವಾಗಿರ್ತಕ್ಕಂತಹ ದೇವನ ಕಲ್ಪನೆಯನ್ನು ಅರಿತುಕೊಂಡು ನಿಶ್ಚಿಂತ ಜೀವನ ಮಾಡುವ ಸಲುವಾಗಿ. ಕೃತಯುಗದಲ್ಲಿ ಕೇದಾರವೆಂಬ ಮೂಲ ಸ್ಥಾನ, ತ್ರೇತಾಯುಗದಲ್ಲಿ ವಾರಾಣಸಿ ಎಂಬ ಮೂಲ ಸ್ಥಾನ, ದ್ವಾಪರ ಯುಗದಲ್ಲಿ ವಿರೂಪಾಕ್ಷನೆಂಬ ಮೂಲ ಸ್ಥಾನ, ಈ ಕಲಿಯುಗದಲ್ಲಿ ಪರ್ವತಗಳೆಂಬ ಮೂಲ ಸ್ಥಾನ. ಈ ನಾನಾ ಸ್ಥಾನಗಳಿಗೆ ಮುಟ್ಟದೆ, ಈ ನಾನಾ ಸ್ಥಾನಗಳಿಗೆ ಮುಟ್ಟದೆ ಜಂಗಮವೇ ಲಿಂಗವೆಂದು ನಂಬಿದೆ ನಾನು ಕೂಡಲ ಸಂಗಮ ದೇವಾ. ಜೀವಗಳಲ್ಲಿ ಶಿವನನ್ನು ಕಾಣುವ ತತ್ವ ಈ ಜಗತ್ತದಲ್ಲಿ ಯಾರಾದರೂ ಕೊಟ್ಟಿದ್ದೆ ಆದರೆ 12ನೇ ಶತಮಾನದ ನಮ್ಮ ಪ್ರಧಾನಮಂತ್ರಿಜಿ ಮಹಾತ್ಮ ಬಸವಣ್ಣನವರು ಮತ್ತು ಶರಣು. ಈ ವಚನ ಏನು ಹೇಳಿಕೊಡುತ್ತೆ ಅಂದರೆ, ಅಲ್ಲಿ ಇಲ್ಲಿ ದೇವರಂತ ಸುತ್ತಾಡಬೇಡಪ್ಪ, ತನ್ನೊಳಗೆ ತಾನು ಅರಿತುಕೊಂಡು ಕಾಯಕವೇ ಕೈಲಾಸ, ಅರಿವೇ ಗುರು ಎಂದು ನಂಬಿ ಬದುಕು ಎಂದು ಕಲಿಸುತ್ತದಲ್ಲ. 891 ವರ್ಷಗಳ ಹಿಂದೆ ಹೇಳಿದರಲ್ಲ, ಇನ್ನೂ ಕೂಡ ದೇಶದಲ್ಲಿ ಪ್ರಚಾರವಾಗಿಲ್ಲಲ್ಲ. ಈ ಕಾರಣಕ್ಕಾಗಿಯೇ ಇವತ್ತು ಈ ದೇಶದಲ್ಲಿ ಎಲ್ಲರೂ ಕೂಡಿ ಬಾಳಲು ಬರ್ತಾ ಇಲ್ಲ. ಇನ್ನೊಂದು ಅಲ್ಲಮ ಪ್ರಭುರವರ ವಚನ. ದೇವರ ಬಗ್ಗೆ ಯಾವ ರೀತಿ ನಮ್ಮ ದೇಶದಲ್ಲಿ ಮಾನಸಿಕ ರೋಗಿಗಳ ಹೆಚ್ಚಾಗಲಿಕ್ಕೆ ಕಾರಣವಾಗಿದೆ. ಅಗ್ಗವಣಿ, ಪತ್ರಿ, ಪುಷ್ಪ, ಧೂಪ, ದೀಪ, ಆರತಿ ನಿವಾಳಿಯಲ್ಲಿ ನಿವಾಳಿಯಲ್ಲಿ ಪೂಜಿಸಿ ಪೂಜಿಸಿ ಬಳಲುತ್ತಿದ್ದಾರೆ ನೋಡಯ್ಯ. ಏನೆಂದರಿಯರು ಎಂತೆಂದರಿಯರು, ಜನ ಮರುಳು ಜಾತ್ರೆ ಮರುಳು ಎಂಬಂತೆ ಎಲ್ಲರೂ ಪೂಜಿಸಿ ಏನನ್ನೂ ಕಾಣದೆ ಲಯವಾಗಿ ಹೋದರು ಗುಹೇಶ್ವರ, ಲಯವಾಗಿ ಹೋದರು ಗುಹೇಶ್ವರ. ನೋಡಿರಾ, ಇಂತಹ ಸುಂದರವಾದ ಈ ಜಗತ್ತೇ ಎಲ್ಲರನ್ನ ಮಾಡಿ ಎಲ್ಲವನ್ನು ಕೊಡ್ತಕ್ಕಂಥ ದಾತ ಅಂತರಂಗದಲ್ಲಿ ಇದ್ದರೂ ಕೂಡ ಮರೆತು ಹೊರಗಡೆ ನಿವಾಳಿ ತೆಗೆದುಕೊಂಡು ಪಾಪದ ಕಾರ್ಯ ಮಾಡೋದು, ನಿವಾಳಿ ತೆಗೆಯೋದು, ತಪ್ಪು ಮಾಡೋದು, ನಿವಾಳಿ ತೆಗೆಯೋದು. ಈ ಥರ ಮಾಡೋದ್ರಿಂದ ದೇವರು ನಿಮಗೆ ಒಲಿಯುವುದಿಲ್ಲ. ಅಂತರಂಗದ ದೇವನನ್ನು ಒಲಿಸಿಕೊಳ್ಳಲು ಬಸವಣ್ಣನವರ ಶರಣರ ವಚನಗಳನ್ನು ಓದಿ ಅರ್ಥ ಮಾಡಿಕೊಳ್ಳಿರಣ್ಣ. ಇನ್ನೊಂದು ಮಹಾತ್ಮ ಬಸವಣ್ಣನವರು ಹೇಳಿದಂತೆ ಅವರ ವಚನ ಏನು ಹೇಳಿಕೊಡುತ್ತಂದರೆ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸಾಕ್ಷಿ, ಕೂಡಲ ಸಂಗಮ ದೇವ ಎನಗಿದೇ ದಿವ್ಯ. ನೋಡಿದ್ರಾ, ಬಸವಣ್ಣನವರ ಭಾವಚಿತ್ರ ನಾವು ಯಾಕಿಟ್ಟಿದ್ದೇವೆಂದರೆ ಈ ಭಾವಚಿತ್ರದಲ್ಲಿ ನಾವು ದೇವರನ್ನು ಕಾಣುವುದಿಲ್ಲ. ಇವರು ವಿಶ್ವಗುರು, ಲಿಂಗಾಯತ ಧರ್ಮಗುರು, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ ಮಹಾಗುರು, ಜಗಜ್ಯೋತಿ ವಿಶ್ವಗುರು ಸಂಗನ ಬಸವಣ್ಣ, ಮಹಾತ್ಮ ಬಸವಣ್ಣ. ಇಂತಹ ಮಹಾನ್ ವ್ಯಕ್ತಿಯ ನಾವು ಭಾವಚಿತ್ರ ಇಡುವುದರಿಂದ ಅವರ ವಿಚಾರಗಳನ್ನು ನೆನಪಿಗೆ ತೆಗೆದುಕೊಳ್ಳುವ ಸಲುವಾಗಿ ನಾವು ಬಸವಣ್ಣನವರ, ಅಕ್ಕ ಮಹಾದೇವಿರವರ, ಎಲ್ಲ ಶರಣರ ಭಾವಚಿತ್ರಗಳನ್ನು ತಮ್ಮ ತಮ್ಮ ಮನೆಯಲ್ಲಿ ಇಟ್ಟಿದ್ದೇ ಆದರೆ ನಿಜಕ್ಕೂ ಮುಂದಿನ ಮಕ್ಕಳಿಗೆ ಒಂದು ಒಳ್ಳೆಯ ಮಾರ್ಗದರ್ಶನವಾಗುತ್ತದೆ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಇಂತಹ ಶರಣರ ಬಸವ ಭೂಮಿ Basava Kalyana Anubhava mantapದ ಲಿಂಗ ಆಯತ ಧರ್ಮದ ವಿಚಾರಗಳನ್ನೆಲ್ಲರೂ ತಿಳಿದುಕೊಳ್ಳಿರಿ, ಅರ್ಥ ಮಾಡಿಕೊಳ್ಳಿರಿ. ಜೀವನದಲ್ಲಿ ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಸಾರ್ಥಕವಾಗಲಿದೆ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಭಾರತ ದೇಶದಲ್ಲಿರ್ತಕ್ಕಂತಹ 145 ಕೋಟಿ ಜನರ ಮನ ಮತ್ತು ಮನೆಗಳಿಗೆ ತಲುಪುವ ಕಾರ್ಯ ಯಾರ್ಯಾರು ಮಾಡುತ್ತಾರಲ್ಲ ಅವರೇ ನಿಜವಾಗಿರ್ತಕ್ಕಂತಹ ದೇಶಭಕ್ತರು, ದೇಶಪ್ರೇಮಿಗಳು ಎಂದು ಹೇಳುತ್ತಾ, ಕೊನೆಯದಾಗಿ ಇಡೀ ಜಗತ್ತಿನ ಮಾನವರೆಲ್ಲರಿಗೂ ಬಸವ ಭೂಮಿಯಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.